ನಮಸ್ಕಾರ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ Basic Agri Videosಗೆ ಸ್ವಾಗತ. ನಾವು ಇವತ್ತು ಒಂದು ಟೂರ್ದು ವಿಡಿಯೋ ಮಾಡೀವಿ. ಆ ವಿಡಿಯೋ ಏನೈತೆ ಅಂತ ಹೇಳ್ತೀನಿ ನಾನು ನಿಮ್ಗೆ. ವಿಡಿಯೋ ನೋಡ್ರಿ, ಪೂರ್ತಿ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ. ಯಾರೇ ಹೊಸದಾಗಿ ನಮ್ಮ ಚಾನಲ್ ವಿಡಿಯೋ ನೋಡತ್ತಿದ್ರ. ಇದು ನಮ್ಮ ಊರಾಗ ಗ್ರಾಮ ಪಂಚಾಯತ್ ಸದಸ್ಯರು ಅದಾರ್ರಿ ಅವರು, ಪ್ರಕಾಶ್ ಪಾಟೀಲ್ ಅಂತೇಳಿ. ಅವರು ಒಂದು ಪ್ರಯತ್ನ ಮಾಡತ್ತಾರ. ಅಂದ್ರೆ ಈಗ ಬ್ಯಾಸಿಗೆ ಕಾಲ ಐತಿಲ್ಲ, ಮನುಷ್ಯರಿಗೆ ಶಿಸ್ತಿಗೆ ಕುಡಿಲಾಕ ನೀರು ಸಿಗುವಲ್ದು, ಮತ್ತು ಇನ್ನು ಹಕ್ಕಿಗಳು ಎಲ್ಲಿ ಹೋಗ್ಬೇಕು ನೀರು ಕುಡಿಯಾಕ ಮತ್ತು ಕಾಳು ತಿನ್ನಾಕ. ಅದಕ್ಕೆ ಅವರು ಏನು ಮಾಡತ್ತಾರಂದ್ರೆ ಒಂದು ಸ್ವಲ್ಪ ಹುಡುಗರ ಜೊತೆ ಸೇರಿ ಹಕ್ಕಿಗಳಿಗೆ ಗುಬ್ಬಿ ಎಲ್ಲ ಏನೇನು ಇರ್ತಾವೆ ಹಕ್ಕಿಗಳು, ಅವಕ್ಕೆಲ್ಲಕ ಬುಟ್ಟಿ ಒಳಗೆ ನೀರು ಮತ್ತು ಕಾಳಿನ ವ್ಯವಸ್ಥೆ ಮಾಡತ್ತಾರ್ರಿ. ನೋಡ್ಬೋದು ನೀವು, ಅವರು ಅಂದ್ರೆ ತಾರ ಬುಟ್ಟಿಗಳಿಗೆ ತಾರ ಕಟ್ಟಿ ಗಿಡಗಳ್ದಾಗ ಬುಟ್ಟಿ ಕಟ್ಟಿ ಒಂದು ಬುಟ್ಟಿ ಒಳಗೆ ಕಾಳು, ಒಂದು ಬುಟ್ಟಿ ಒಳಗೆ ನೀರು ಹಿಂಗೆ ಹಾಕತ್ತಾರ. ಈಗಂತೂ ಸಿಟಿ ಒಳಗೂ ನೋಡ್ಬೋದು ನೀವು, ಎಲ್ಲಿ ಹಕ್ಕಿಗಳು ಕಾಣಿಸೋದಿಲ್ಲ ನೆಟ್ವರ್ಕ್ ಸಂಬಂಧ. ಆದ್ರೆ ಹಳ್ಳಿ ಒಳಗೆ ಸ್ವಲ್ಪ ಹಕ್ಕಿಗಳು ಅದಾವ. ಈಗ ನಾವು ಅವಕ್ಕೆ ಹೆಲ್ಪ್ ಮಾಡಲಿಲ್ಲ ಅಂದ್ರೆ ಅವು ಭೀ ನಶಿಸಿ ಹೋಗ್ತಾವ. ಅದಕ್ಕೆ ನಾನು ನಿಮಗೆ ಈ ವಿಡಿಯೋ ಮೂಲಕ ಹೇಳತ್ತೀನಿ, ನಿಮ್ಮ ಮನೆ ಸನಿ ಎಲ್ಲರೇ ಗಿಡ ಹತ್ತಿದ್ರ ಆ ಗಿಡದಾಗ ನೀವು ಕಾಳ ನೀರು ಇಡ್ರಿ. ನಿಮ್ಮ ಹೊಲದಾಗ ಎಲ್ಲರೇ ಇಡ್ಬೋದು, ಹೊಲದಲ್ಲಿ ಇಡ್ಬೋದು, ನಿಮ್ಮ ಮನೆ ಅಂತಕ್ಕೂ ಇಡ್ಬೋದು. ಇವು ನೋಡ್ರಿ, ಕಾಳ ಮತ್ತು ನೀರು ತಂದಿದ್ದಾರೆ ಅವರು. ಗಿಡದಾಗ ಬುಟ್ಟಿ ಕಟ್ಲತ್ತಾರ ನೋಡ್ರಿ. ಎರಡೆರಡು ಬುಟ್ಟಿ ಕಟ್ಟಿದಾರ. ಒಂದು ಬುಟ್ಟಿ ಒಳಗೆ ಕಾಳ ಮತ್ತು ಒಂದು ಬುಟ್ಟಿ ಒಳಗೆ ನೀರು ಹಾಕಿದಾರ. ನೀವು ಇಲ್ಲಿ ನೋಡ್ಬೋದು, ಎಲ್ಲ ಬುಟ್ಟಿ ತೂತ ಹೊಡೆದು ತಂತಿ ಕಟ್ಟಿ ಬುಟ್ಟಿಗಳು ರೆಡಿ ಮಾಡಿದಾರ. ಮತ್ತು ನೀರ ಕಾಳು ತಂದಿದಾರ್ರಿ. ಅವು ಗಿಡದೊಳಗೆ ಕಟ್ಟಿ ಅವು ನೀರು ಹಾಕತ್ತಾರ. ಇವರು ಪ್ರಕಾಶ್ ಪಾಟೀಲ್ ಅಂತ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಅದಾರ. ಅವರು ಹುಡುಗರ ಜೊತೆ ಸೇರಿ ಒಂದು ಸ್ಮಾಲ್ ಹೆಲ್ಪ್ ಆಗಲಿ ಹಕ್ಕಿಗಳಿಗೆ ಅಂತ ಹೇಳಿ ಇದು ತಮ್ಮ ಸ್ವಂತ ದುಡ್ಡದಲ್ಲಿ ತಂದು ಮಾಡತ್ತಾರ್ರಿ. ನಿಮಗೂ ಕೇಳ್ಕೊಳ್ಳೋದು ಏನಂದ್ರೆ, ನಿಮ್ಮಲ್ಲಿ ಆಸ್ಪಾಸ್ ಎಲ್ಲರ ಗಿಡ ಇದ್ರೆ ಮನೆ ಸನಿ ಹೊಲದಾಗ ನೀವು ಹಕ್ಕಿ ಕಾಳ ನೀರು ಇಡ್ರಿ. ಯಾಕಂದ್ರೆ ಮನುಷ್ಯ ಏನಪ್ಪ ಅಂತಂದ್ರೆ ಎಲ್ಲಿದಾರೆ ಹೋಗಿ ತರ್ತೈತೆ ನೀರ, ಅಂದ್ರೆ ಅವ್ರಿಗೆ ಊಟಕ್ಕೆ ಅವ್ರಿಗೆ ಬೇಕು ಎಷ್ಟು ಬೇಕು ಅಷ್ಟು. ಆದ್ರೆ ಹಕ್ಕಿಗಳು ಏನು ಮಾಡ್ಬೇಕು ಪಾಪ, ಅವು ಮೂಕ ಪ್ರಾಣಿಗಳು, ಅವಕ್ಕೆ ನೀರ ಮತ್ತು ಕಾಳು ಬೇಕಲ್ಲ ತಿನ್ನಾಕ ಬೇಸಿಗೆ ಕಾಲದಾಗ. ಈಗ ಮೊದಲೇ ಮಳಿನೂ ಆಗಿಲ್ಲ ರೀ ನಮ್ಮ ಕಡೆ ಭಾಳ, ಅದ್ರ ಸಂಬಂಧ ಎಲ್ಲಿ ನೀರು ಸಿಗಾತಿಲ್ಲ. ಅದಕ್ಕೆ ಅವರು ಅವಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳಿ ಕಾಳು ಮತ್ತು ನೀರು ಇಡತ್ತಾರ್ರಿ. ಇಲ್ಲಿ forest ಅಂದ್ರೆ forest ಏರಿಯಾ ಐತ್ರಿ ಸ್ವಲ್ಪ, ಅಲ್ಲಿ ಎಲ್ಲ ಗಿಡಗಳಿಗೆ ಅವರು ಕಟ್ಟಾತಾರ.
ವಿಡಿಯೋ ಕೊನೆ ತನಕ ನೋಡ್ರಿ. ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ, ಅವರಿಗೂ ಇದು ತಿಳಿಲಿ. ಮತ್ತು ಈ ನಮ್ಮ ಚಾನಲ್ಗೆ ವಿಡಿಯೋ ಹೊಸದಾಗಿ ಯಾರ್ಯಾರೇ ನೋಡತ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಮ್ಮ ಚಾನಲ್ದಲ್ಲಿ ಅಗ್ರಿಕಲ್ಚರ್ ಸಂಬಂಧಪಟ್ಟಂತೆ ನಾವು ವಿಡಿಯೋಗಳು ಬಿಡ್ತಾ ಇರ್ತೀವಿ, ನಿಮಗೆ ಹೆಲ್ಪ್ ಆಕೈತಿ. ನೀರು ಹಾಕತ್ತಾರ ನೋಡ್ರಿ ಇಲ್ಲಿ ಒಂದು ಬುಟ್ಟಿ ಒಳಗೆ. ಅಂದ್ರೆ ಅದು ಗಾಳಿಗೆ ಅಳಗ್ಯಾಡಬಾರ್ದು ಅಂತೇಳಿ ಅದ್ರೊಳಗೆ ಒಂದು ಕಲ್ಲು ಇಟ್ಟಿದ್ದಾರೆ ರೀ ವಜ್ಜಿ. ಮತ್ತು ಗಾಳಿ ಬಿಡ್ತಂದ್ರೆ ಅಳಗ್ಯಾಡಿ ನೀರೆಲ್ಲ ಚೆಲ್ತಾವ. ಅವರು ಮತ್ತು ದಿನ ಹೋಗಿ ಅಬ್ಸರ್ವ್ ಮಾಡ್ತಾರೆ, ಅಂದ್ರೆ ದಿನ ಹೋಗಿ ನೋಡ್ತಾರೆ, ನೀರ ಕಾಳ ಆಗಿದ್ದು ಅಂದ್ರೆ ಮತ್ತೆ ಹಾಕ್ತಾರೆ. ಇದು ನಮ್ಮ ಊರಾಗ ಹೆಲ್ಪ್ ಆಗಲಿ ಅಂತ ಹೇಳಿ ಅವ್ರು ಇದೊಂದು ಕಾರ್ಯಕ್ರಮ ಕೈಗೊಂಡಿದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ನಾವು ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಗೆಳೆಯರೇ ಎಲ್ಲರಿಗೂ.